ಶುಭೋದಯ, ನಮಸ್ಕಾರ. ಇಂದಿನ ಪಂಚಾಂಗ ಹಾಗೂ ರಾಶಿ ಭವಿಷ್ಯಗಳನ್ನ ನೋಡೋಣ. ಇಂದು ದಿನಾಂಕ 20-7-2017 ಗುರುವಾರ. ಸೂರ್ಯೋದಯ ಬೆಳಿಗ್ಗೆ 6:03ಕ್ಕೆ, ಸೂರ್ಯ ಅಸ್ತ ಸಂಜೆ 6:50ಕ್ಕೆ, ಚಂದ್ರ ಅಸ್ತ ಮಧ್ಯಾಹ್ನ 3:35ಕ್ಕೆ, ಚಂದ್ರೋದಯ ರಾತ್ರಿ 3:41ಕ್ಕೆ. ಇದು ಹೇವಿಳಂಬಿ ನಾಮ ಸಂವತ್ಸರ, ದಕ್ಷಿಣಾಯಣ, ಗ್ರೀಷ್ಮ ಋತು, ಆಷಾಢ ಮಾಸ, ಕೃಷ್ಣ ಪಕ್ಷ, ತಿಥಿ ದ್ವಾದಶಿ, ನಕ್ಷತ್ರ ಬಂದು ಇವತ್ತು ರೋಹಿಣಿ. ಇನ್ನು ಆಯಾ ರಾಶಿಯವರು ಯಾವ ಯಾವ ಫಲಗಳನ್ನ ಹೊಂದಲಿದ್ದಾರೆ ಎನ್ನುವುದನ್ನ ಹೇಳುತ್ತೇನೆ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯಲ್ಲಿ ಇರುವಂತವರು ವಿವಾದಗಳಿಂದ ಡೋಲಾಯಮಾನ ಸ್ಥಿತಿಗಳು ಉಂಟಾಗುತ್ತವೆ. ಅಷ್ಟೇ ಅಲ್ಲದೆ ನಿರೀಕ್ಷೆಗೆ ತಕ್ಕ ಫಲಗಳು ಸಿಗುತ್ತವೆ. ಇನ್ನು ಮುಂದಿನ ರಾಶಿ ವೃಷಭ. ವೃಷಭ ರಾಶಿಯಲ್ಲಿ ಇರುವಂತವರು ಸಾಮಾಜಿಕ ಸಮಾರಂಭ ಹಾಗೂ ಕಾರ್ಯಗಳ ನಿಮಿತ್ತ ದೂರ ಸಂಚಾರ ಕೈಗೊಳ್ಳುವ ಸಾಧ್ಯತೆಗಳು ಇವೆ. ಇನ್ನು ಮುಂದಿನ ರಾಶಿ ಮಿಥುನ. ಮಿಥುನ ರಾಶಿಯಲ್ಲಿ ಇರುವಂತವರು ಸ್ವಕಾರ್ಯವನ್ನ ಮಂದಗತಿಯಲ್ಲಿ ಮಾಡಿಕೊಳ್ಳುತ್ತಾರೆ. ಚಿಕ್ಕ ಮಕ್ಕಳಿಗೆ ಅಧ್ಯಯನದಲ್ಲಿ ಪ್ರಗತಿ ಇದೆ, ಮಿಶ್ರಮ ಫಲಿತವಾಗಿದೆ. ಇನ್ನು ಕಟಕ ರಾಶಿ. ಕಟಕ ರಾಶಿಯಲ್ಲಿ ಇರುವಂತವರು ವಾಹನ ವ್ಯಾಪಾರಿಗಳಿಗೆ, ಹೊಸ ಉದ್ಯೋಗಿಗಳಿಗೆ ಅನುಕೂಲಕರವಾದ ದಿನವಾಗಿದೆ. ಇನ್ನು ಮುಂದಿನ ರಾಶಿ ಸಿಂಹ. ಸಿಂಹರಾಶಿಯಲ್ಲಿರುವಂತವರು ಕುಟುಂಬದಲ್ಲಿ ಎದುರಾಗುವ ಅನೇಕ ಸಮಸ್ಯೆಗಳನ್ನ ಸುಲಭವಾಗಿ ಚೆನ್ನಾಗಿ ನಿಭಾಯಿಸಿಕೊಳ್ಳುತ್ತೀರಾ, ಆನಂದವನ್ನ ಕಾಣುತ್ತೀರಾ. ಇನ್ನು ಮುಂದಿನ ರಾಶಿ ಕನ್ಯಾ. ಕನ್ಯಾ ರಾಶಿಯಲ್ಲಿ ಇರುವಂತವರು ನಿರೀಕ್ಷೆ ಹುಸಿಯಾಗೋದಿಲ್ಲ, ಧನಾಗಮನ ಆಗುತ್ತದೆ, ಕೀರ್ತಿ ಯಶಸ್ಸನ್ನ ಸಾಧಿಸಿಕೊಳ್ಳುತ್ತೀರಿ. ಇನ್ನು ತುಲಾ ರಾಶಿ. ತುಲಾ ರಾಶಿಯಲ್ಲಿ ಇರುವಂತವರು ಸಂಕಲ್ಪಿತ ಕಾರ್ಯಗಳು ವಿಳಂಬವಾಗುತ್ತವೆ, ಮಿಶ್ರಮ ಫಲಿತವಾಗಿದೆ. ಮುಂದಿನ ರಾಶಿ ವೃಶ್ಚಿಕ. ವೃಶ್ಚಿಕ ರಾಶಿಯಲ್ಲಿ ಇರುವಂತವರು ಹಿರಿಯ ಅಧಿಕಾರಿಗಳ ಕೃಪೆಯಿಂದ ಬಾಕಿಯಾಗಿ ಉಳಿದ ಕಾರ್ಯಗಳು ಪೂರ್ಣಗೊಂಡು ಸಂತೋಷವನ್ನ ನೀಡುತ್ತದೆ. ಇನ್ನು ಧನುಷ್ ರಾಶಿ. ಧನುಷ್ ರಾಶಿಯಲ್ಲಿರುವಂತವರು ಪುತ್ರನ ಪುಣ್ಯದಿಂದ ಪುಣ್ಯಕ್ಷೇತ್ರಗಳ ದರ್ಶನ ಆಗುವ ಸಾಧ್ಯತೆಗಳು ಇವೆ. ಮಕರ ರಾಶಿ. ಮಕರ ರಾಶಿಯಲ್ಲಿ ಇರುವಂತವರು ಎಲ್ಲಾ ಕಾರ್ಯಗಳು ಸುಸೂತ್ರವಾಗಿ ನಡೆದುಕೊಂಡು ಕಾರ್ಯಗಳನ್ನ ಸಂಪೂರ್ಣಗೊಳಿಸುತ್ತಾರೆ. ಇನ್ನು ಮುಂದಿನ ರಾಶಿ ಕುಂಭ. ಕುಂಭ ರಾಶಿಯಲ್ಲಿರುವಂತವರು ಹಿತಶತ್ರುಗಳಿಂದ ವಂಚನೆ ಆಗುವ ಸಾಧ್ಯತೆಗಳಿವೆ, ಸ್ವಲ್ಪ ಜೋಪಾನ. ಇನ್ನು ಕೊನೆಯದಾಗಿ ಮೀನರಾಶಿ. ಮೀನರಾಶಿಯಲ್ಲಿ ಇರುವಂತವರು ನೆಮ್ಮದಿ ಹಾಗೂ ಹೆಚ್ಚು ಸಂತೋಷವನ್ನ ಹೊಂದುತ್ತೀರಿ. ಈ ದಿನ ಸಂತೋಷದಿಂದ ಕಾರ್ಯಗಳನ್ನು ನಿಭಾಯಿಸುತ್ತೀರಿ. ಹೀಗಿವೆ ಆಯಾ ರಾಶಿ ಭವಿಷ್ಯ ಗುರುವಾರದ ದಿನ. ಸರ್ವರಿಗೂ ಶುಭವಾಗಲಿ. ಶುಭ ದಿನ. ಸರ್ವೇ ಜನ ಸುಖಿನೋ ಭವಂತು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.